ಅದಕ್ಕೋಸ್ಕರ ನಾವು ಬಂದು ಇವ್ರ ಜೊತೆಲಿ ಕೂತ್ಕೊಂಡು ಒಂದು ಫೋಟೋ ತೆಗ್ಸ್ಬೇಕು ಅಂತ ಬಂದು ಇವತ್ತು ಫೋಟೋ ತೆಗ್ಸ್ಕೊಂಡಿದ್ದೀವಿ. ತುಂಬಾ thanks.
ನೀವು ಒಂದ್ ಸ್ವಲ್ಪ ನಿಮ್ಮ ಫೋನ್ನಾಗ.
ಓಮು ಇದ್ರ ದೇಖೋ ರೀ. ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ನಾನಂತೂ ಆರಾಮದೀನಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ.
ಎಲ್ಲರಿಗೆ ಹಾಯ್ ರೀ. ನಾವು ಗೋವಾ ಟೆಂಪಲ್ ಬಂದೀವಿ ನೋಡ್ರಿ.
ಟೆಂಪಲ್ ಅನ್ನಕ್ ಬರ್ತಂದ್ರು ಸ್ವಲ್ಪ ಮಮ್ಮಿ ಹೆಂಗಿದ್ರು ಓವರ್ ಆಕ್ಟಿಂಗ್ ಅಂತಾರಲ್ಲ ಅಂತೇಳಿ
ಟೆಂಪಲ್ ಮಾಡಬೇಕಲ್ರಿ. ಸೀದಾ ಆಕ್ಟಿಂಗ್ ಮಾಡಿದ್ರೆ ಯಾರು ನೋಡ್ತೀರಿ? ಓವರ್ ಆಕ್ಟಿಂಗ್ ಆಯಿ ಮಾಡಿದ್ರ ಭಾಳ ಎಲ್ಲಾರು ಸೂಪರ್ ಅಂತ ಲೈಕ್ ಮಾಡ್ತಾರ, ಶೇರ್ ಮಾಡ್ತಾರ. ಟಾಟಾ ಮಾಡು, ಟಾಟಾ ಮಾಡು, ಟಾಟಾ
ಚಿನ್ನ ತಗೋ ಇವನ್ನ, ಚಿನ್ನ ತಗೋ ಇವನು, ಇವನು ಇವನು ಇವನು.
ತಗೊಂಬಿಡು ಕೊಸರಾಡಿ.
ನಡಿ ಚಲೋ. ಉಧರ್ ದೇಖೋ ಫೂಲ್, ಫೂಲ್ ದೇಖೋ, ಫೂಲ್ ಫೂಲ್ ಕಿಧರ್ ಹೈ ಫೂಲ್. ಯಾಕೋ ಯಾಕೋ ನಮ್ಮ ಹೋಮ್ ಒಬ್ಬರೇನೋ ನಮ್ಮ ಶ್ರೀ ಎಲ್ಲಾರ ತಕ ಹೋಗ್ತಾನ ನಮ್ಮ ಹೋಮ್ಕಾರ. ಅಯ್ಯಯ್ಯೋ ಅಮ್ಮ, ನಾ ಅವನ ಕೈ ಕೊಟ್ಟನಲ್ಲ. ಎಂಟ್ರೆನ್ಸ್ ಹೊಂಟೀವ್ರಿ ಬಿರ್ಲಾ ಟೆಂಪಲ್. ಆಲ್ಮೋಸ್ಟ್ ಒಂದ್ 2 ಸಲ ನೋಡಿರ್ಬೋದು ಅನ್ಸುತ್ತೆ ನಾನು ವಿಡಿಯೋದಾಗ ನೀವು.
ಏ ಅಮ್ಮ, ಎಲ್ಲಿ ನೀವು ಅಮ್ಮ?
ಹಾಯ್ ಮಾಡು, ಹಾಯ್ ಮಾಡು. ಪಕಡ್ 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 ಪಕಡ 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 ಪಕಡ.
ಬಾ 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 ಬಾ
ಇವನ್ ನೋಡಿ, ಇವನ್ ನಾಟಕ ನೋಡಿ, ಇವನ್ ನಾಟಕ.
ಮೊನ್ನೆ ಸಲ ಇಲ್ಲೇ ಒಂದು ತಕೊಂಡ್
ಡುಮಾ ಚಲ ಪಟ್ಟ ನನ್ನ. ಚಲೋ ಚಲೋ ಚಲೋ.
ಹಾ
ಡುಮ್ಮಾರಿ ಡುಮ್ಮ ಡು. ಅಯ್ಯಯ್ಯೋ ನನ್ನ ಬಂಗಾರಗಳು, ಅಯ್ಯಯ್ಯೋ ನನ್ನ ಬಂಗಾರಗಳು. ಉಮ್ಮ ಕೊಡು ಸಿರಿ, ತಮಗ ಉಮ್ಮ ಕೊಡು, ಉಮ್ಮ ಕೊಡು, ಉಮ್ಮದೆ ಉಮ್ಮದೆ. ಯಪ್ಪ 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 ಯಪ್ಪ. ಶ್ರೀ ಈ ಕಡೆ ಮುಂದೆ ಹೋಗೊಂಡ್ ಬಾಯಲ್ಲಿ ನೋಡಲ್ಲ, ಮುಂದೆ ಹೆಂಗೈತಿ ನೋಡಿ, ಪ್ಲೇಸ್ ನೋಡಲ್ಲ ಹೆಂಗೈತಿ. ವಾವ್ ಚಲೋ ವಾವ್. ಕುಂಟ ನಮ್ ಕುಂಟಣ್ಣ
ಮುಂದ್ ನಡ್ ಮುಂದ.
ಸಿರಿ ನೋಡಲ್ಲ.
ಮಾಡಿಬಿಡು ಒಂದ್ಸಲ.
ನಡ್ಬಾರ್ಕ್ ನಿಂದ್ರಿ ಈ ಕಡೆ ಸರಿ.
ಬಂಗಾರ ನೋಡಿ
ಅಲ್ಲಿ ಅವ್ರು ಬಿಡು, ಅವ್ರು ಇವ್ರಿಗೆ ಸಂತಕರ್ ಹಾಕ್ತಾರ.
ಫೋನ್.
ಯವ್ವ.
ನೀನ್
ನೀನು ವಿಡಿಯೋ ಮಾಡು.
ನೀನೇ ಮಾಡ್ತಾರ.
ನೋಡ್ರಿ, ನಾವು ಬಿರ್ಲಾ ಟೆಂಪಲಿಗೆ ಬಂದೀವ್ರಿ.
ಎಲ್ಲರಿಗೆ ಹಾಯ್, ನಮಸ್ಕಾರ. ನಾವು ಗೋವಾಕ್ಕೆ ಬಂದೀವಿ ನೋಡ್ರಿ. ಕೃಷ್ಣ ಟೆಂಪಲ್ ಅಂತಾರ, ಬಿರ್ಲಾ ಟೆಂಪಲ್ ಅಂತಾರ. ಇದು ಗೋವಾದಾಗ ವಾಸ್ಕೋದಾಗ ಇರ್ತೈತಿ. ಇಡೀ ಗೋವಾಕ ದೊಡ್ಡದು ದೇವಸ್ಥಾನ ಅಂತ ಇದು ನೋಡ್ರಿ. ಸಣ್ಣ ಪ್ರಮಾಣದಾಗಿಲ್ಲ, ಒಂದ್ ಕಡೆ ಅಂತ ಅಲ್ಲ, ಎಲ್ಲಾ ಕಡೆನೂ ಇದು ದೊಡ್ಡ ದೇವಸ್ಥಾನ ರೀ ಇದು. ಆದ್ರೆ ನೀವು ಎಲ್ಲೆಲ್ಲಿ ಯಾಕಂದ್ರೆ ದೇವಸ್ಥಾನ
ಶ್ರೀ, ಅಲ್ಲೇ ನಿಂದ್ರ, ಅಲ್ಲೇ ನಿಂದ್ರ. ಏ ನಿಂದ್ರ ನಿಂದ್ರ.
ಇಲ್ಲೇ ಹೂವ ಇಡ್ತಾರಲ್ಲ, ಇಲ್ಲಿ ನೋಡಿ, ಇಲ್ಲಿ ಹೂವ ಇಡ್ತಾರೆ. ಇಲ್ಲಿ. ಹೂವ ಇಡ್ತಾರೆ, ಹೂವ ಇಡ್ತಾರೆ. ಹಾ, ಆಯ್ತು, ಸುತ್ತಿಸ್ ನೋಡಿ ನೋಡ್ಲಿ.
ಎಲ್ಲರಿಗೆ ಹಾಯ್. ನೋಡ್ರಿ, ಇದು ರಾಧಾಕೃಷ್ಣನ ಟೆಂಪಲ್ ಗೋವಾದಾಗ ನಾವೆಲ್ಲ ನೋಡಾಕ್ ಬಂದೀವಿ. ಹಿಂದೊಂದ್ ಈಗ 4-5 ತಿಂಗಳಿಂದ ಒಂದ್ಸಲ ತೋರ್ಸಿದ್ವಿ. ಈಕಿ ನಮ್ಮ ನಾಗೂರು ಬೀಗರು ಹಳೆಯನ್ ತಂಗಿ ನೋಡಿ ರಗಡದಲ್ಲಿ ಇವ್ರು ಯಾರು ಯಾರು ಅಂತೇಳಿ ನನಗ ಕಮೆಂಟ್ ಮಾಡಿ ಕೇಳಿರಿ. ಇವ್ರು ನಾಗೂರರು ಸೊಸಿ ಆಗ್ಬೇಕು. ವಿಡಿಯೋ ಮಾಡಕತ್ತಾರ್ರಿ. ಮಗ, ಮೊಮ್ಮಗ, ಮಗಳು, ಹಳೆಯ ಎಲ್ಲಾರ್ನು ನೋಡಿರಿ. ಆದ್ರೂ ಮತ್ತೊಮ್ಮೆ ನೋಡ್ರಿ, ಇವ್ ಎಂತವೆಲ್ಲ ನೋಡಿ ಕಣ್ ತುಂಬ್ಕೋಬೇಕು. ನಾವೇ ಇವ ಹೆಸ್ರಿಲ್ಲ, ನಾವ್ ಪಕ್ಕಡಿಗೆ ಬ್ಯಾನಿ ಮಾಡ್ತಾನ ನಮ್ ಕೈ ಗುದ್ದಿ ಗುದ್ದಿ. ಓಮ್ ನೋಡ್ರಿ, ನನಗ ಈ ಕಡೆ ಎಲ್ಲಾ ತ್ರಾಸ ಇರ್ತೈತಿ, ಅವ ಕೈ ಹಚ್ತಾನ, ಅದಕ್ಕೆ ಏನ್ ಮಾಡತ್ತೀನಿ. ಎಲ್ಲಾರು ನೋಡ್ರಿ, ಬರ್ಲಿಕ್ಕಂದ್ರು ಎಷ್ಟ್ ಇಲ್ಲಿ ನಮಗ ಸಾಧ್ಯತೆ ಆಗೈತಿ ಅಷ್ಟ್ ವಿಡಿಯೋ ಮಾಡ್ಕೊಂಡ್ ಬಂದೀವಿ. ಎಲ್ಲಾರು ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಡನ್ ಎಲ್ಲಾರು ಮಾಡ್ರಿ, ಡನ್.
ನಮ್ಮ ಮಮ್ಮಿ ಯಾರೋ ಕನ್ನಡದಾರಂತ ಸಿಕ್ಕಾರ.
ನಮ್ದು ಆಂಟಿಯರ ಕಾಕ ಜೋಡಿ ಫೋಟೋ ತೆಗಿ ವಿಡಿಯೋ ಮಾಡ್ಬಿಡೋಣ ಎಲ್ಲ ನೋಡ್ರಿ. ಬರ್ರಿ, ಅಲ್ಲೇ ಬರ್ರಿ, ಇಲ್ಲೇ ಬರ್ತೀವಿ, ಬರ್ರಿ ಬರ್ರಿ
ಬರ್ರಿ ಅಯ್ಯ.
ಅಲ್ಲಮ್ಮ, ನಾವ್ ನಿಮ್ಮನ್ನ ನೀವು ನಮ್ಮನ್ನ ನೋಡ್ಬೇಕಾದ್ರೆ ಮತ್ತೆ ಎಷ್ಟೋ ದಿನ ಬೇಕಾಗುತ್ತ. ಹಾ, ಇಲ್ಲ ನೀವು ನಮ್ಮನ್ನ ನೋಡಿ ಖುಷಿ ಪಟ್ರಲ್ಲ, ನಿಮ್ಮನ್ನ ನೋಡಿ ಖುಷಿ ಪಟ್ಟಂಗ.
ಏ ಕುಂದ್ರ
ಬರ್ರಿ ಬರ್ರಿ ಬರ್ರಿ.
ಕುಂದ್ರ ಕುಂದ್ರ ಹೋಗು. ಅಲ್ಲಲ್ಲ ಮಮ್ಮಿ ಕಡೆ ಕುಂದ್ರ ಹೋಗು, ಹೋಗು ಕುಂದ್ರ ಹೋಗು.
ಬಾ ಚಿನ್ನು. ಏ ಗುಂಡು ಬಾರ.
ಅವ್ರು ಓಡಾಡ್ತಾರ ಅಷ್ಟೇ ಇರ್ಲಿ, ಬರೋದು ಹೋಗೋದು.
ಮಗಳ್ರಿ ಇವ್ರ ಹಳೆಯ ಮೊಮ್ಮಗ, ಇವ್ ಮೊಮ್ಮಕ್ಳು, ಸೊಸಿ. ಕುತ್ಕೊಳಪ್ಪ.
ಹಾ.
ಹೇಳ್ತೀನಿ. ಗೋವಾದಲ್ಲಿ ನಾವು ಇದು ಯಾವ temple?
Birla temple, Birla temple.
Birla temple. Birla temple ಅಂದ್ರ ಗೋವಾಕ ದೊಡ್ಡ ದೇವಸ್ಥಾನ. ನಾವು ನೋಡಾಕ್ ಬಂದಿದ್ವಿ. ಇವರು ನಮ್ಮ ಕಾಕಾರ ಅನ್ಕೋರಿ, ಕಾಕಾರು ನಮ್ಮ ಚಿಗವರು. ಸುಮ್ ನಾವ್ ವಿಡಿಯೋ ಮಾಡ್ಕೊಳಕತ್ತಿದ್ವಿ ನೋಡಿ ನಮ್ಮನ್ನ ಎಷ್ಟು ಖುಷಿ ಪಟ್ರ ಅವರು. ಅದ್ರ ಸಲುವಾಗಿ ಅಂತೇಳಿ ಅವ್ರ ಜೋಡಿ ನಾವು ಮಾತೇಳಿ. ಇವರೆಲ್ಲ ಮಕ್ಕಳಮ್ಮ ಒಂದೇ ಊರ, ಇವರೆಲ್ಲ ಒಂದೇ ಊರರಿ, ನಾವೆಲ್ಲ ಒಂದ್, ಇವರೆಲ್ಲ ಒಂದೇ ಫ್ಯಾಮಿಲಿ, ನಾವೆಲ್ಲ ಒಂದೇ ಫ್ಯಾಮಿಲಿ. ನೋಡ್ರಿ, ಅವ್ರ ಯಾರೋ ನಾವ್ ಯಾರೋ, ನಮ್ಮನ್ ನೋಡಿ ಅವ್ರು ಖುಷಿ ಪಟ್ರು. ನಮ್ಮವ್ರ ಒಂದೊಂದ್ ಟೈಮ್ದಾಗ ನಮ್ಮನ್ ನೋಡಿ ಖುಷಿ ಪಡೆಯವ್ರು ಇರಂಗಿಲ್ಲ. ನಮಗೆ ಇವ್ರು ಸೊಸಿ ಆಗ್ಬೇಕು. ಈಗ ನಾವ್ ಬರ್ತೀವಿ ಬರ್ರಿ, ನನಗೆ 4-5 ತಿಂಗಳ ಮುಂದೆ ತೋರ್ಸಿನಿ, ಮತ್ತೆ ತೋರಿಸ್ತೀವಿ. ಇವ್ರು ನೋಡ್ರಿ ತುಮಕೂರವ್ರು.
ಅವನ್ನ
ಇವ್ರು ಒಂದ ಫ್ಯಾಮಿಲಿಯರಂಗ ನಮ್ಮ ನೋಡಿ ಇಷ್ಟು ಖುಷಿ ಪಟ್ರು, ಅಷ್ಟು ಖುಷಿ ಪಟ್ರು. ನಮ್ ಜೋಡಿ ಫೋಟೋ ತಕ್ಕೊಂತೀರಿ ನನ್ನ ನಾವು ಅಂದ್ರು ಕಾಕಾರು ಆಂಟಿಯರು. ಅದ್ರ ಸಲಾಗ ಅಂತೇಳಿ ನಾವು ಬಂದು ಟೆಂಪಲ್ದಾಗ, ಕೃಷ್ಣ ಟೆಂಪಲ್ದಾಗ ವಿಡಿಯೋ ಮಾಡಿವಿ. ಎಲ್ಲಾರು ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಅದಕ್ಕೋಸ್ಕರ ನಾವು ಬಂದು ಇವ್ರ ಜೊತೆಲಿ ಕೂತ್ಕೊಂಡು ಒಂದು ಫೋಟೋ ತೆಗ್ಸ್ಬೇಕು ಅಂತ ಬಂದ್ವಿ. ಇವತ್ತು ಫೋಟೋ ತೆಗ್ಸ್ಕೊಂಡಿದ್ದೀವಿ. ತುಂಬಾ thanks.
ಡುಮ್ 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 ಡುಮ್. ಅಯ್ಯಯ್ಯೋ, ನಾನು ಎಡಕ್ ಮುರಿತಾನ ಅಯ್ಯವ್ವ.
ಈಗ ನಿಂದ್ರ, ಕರೆಕ್ಟಾಗಿ ನಿಂದ್ರ. ಫ್ರೆಂಡ್ಸ್ ಬರ್ರಿ, ನಾವೀಗ ಬಿರ್ಲಾ ಟೆಂಪಲಿಗೆ ಹೋಗಿ ಮತ್ತು ಅಣ್ಣ ಬಂದಿದ್ನಲ್ಲ, ನಮ್ಮ ಮನೆಗೆ ಬಿಟ್ಟು ಒಂದು ಗಾಡಿ ಮ್ಯಾಗ, ನಮ್ಮ ಮನೆಯವ್ರ ಮ್ಯಾಗ ಗಾಡಿ ಮ್ಯಾಗ ನಾವೆಲ್ಲರೂ ಬಂದ್ವಿ. ಈಗ ನೋಡ್ರಿ, ಪಾವ್ ಬಜ್ಜಿದು ಲೇಟ್ ಆಗುತ್ತೆ, ಕುದ್ಸಕ್ಕಾಗಲ್ಲ ಅಂತೇಳಿ ಹೋಗೋ ಟೈಮ್ ಹೋಗೋಕ್ಕಿಂತ ಮುಂಚೆ ಮಧ್ಯಾಹ್ನ ಕುದಿಯಕ್ಕೆ ಇಟ್ಟಿದ್ನಿ. ಎಲ್ಲ ಕುಕ್ಕರ್ನ ಆರೈಸಿದ್ದು. ಈ ಸದ್ಯ ಇದಕ್ಕೆ ಒಗ್ಗರಣೆ ಹಾಕ್ತೀನಿ ರೀ. ಸರಿ, ಗಟ್ಟಿ ಹಿಡ್ಕೊ ಅಪ್ಪಾಜಿ. ನಮ್ಮ ಶ್ರೀ ಎಷ್ಟು ಹೆಲ್ಪ್ ಮಾಡಕತ್ತಾರ ಅಂದ್ರೆ ಇದು ಒಂದು ಕೈಲಿ ಹಿಡ್ಕೊಂಡು ಹಿಂಗೆ ಭಾಳ ಆಗುತ್ತಲ್ಲ, ಮಗ್ಸಕ್ಕೆ ಹಾಕಿದ್ದಿಲ್ಲ.
ಸುಡ್ತೈತೆ ಅನ್ನೋದು.
ಇಷ್ಟು ಗಟ್ಟಿ ಹಿಡ್ಕೊಂಡಂದ್ರಿ ಹಿಡ್ಕೊ ಅಪ್ಪಾಜಿ. ಕಾಲು ಹಾಕಿ ನೋಡ್ರಿ, ಎಷ್ಟು ಚಂದ ಕಾಲು ಹಾಕಿ ಅನ್ಸಿತ್ತು. ಕಾಲು ಹಾಕಿ ಹಿಡ್ಕೊ ಅಪ್ಪಾಜಿ, ಬೊಗಣಿ ಬೀಳುತ್ತೆ ಮತ್ತೆ ಟಮಾಟೆ ಚೆಲ್ಲುತ್ತ. ನನಗೆ ಅಡ್ಡ ಕೈಲೇ ಮಗ್ಚಾಕ ಅಷ್ಟು ಅನುಕೂಲ ಆಗಕತ್ತೈತ್ರಿ. ಕಾಲಾಗ ಎಷ್ಟು ಗ್ರಿಪ್ ತಗೊಂಡ್ ಹಿಡ್ದ ನೋಡ್ರಿ ಅವ.
ನೋಡ್ರಿ, ಇದ್ರಾಗ ಏನು ಹೇಳ್ಬೇಕಂದ್ರ ತಾಯಿ ಮಗ ಕೂಡಿ ಇಷ್ಟು ಕಷ್ಟ ಬಿಟ್ಟು ಅವ ಅಯ್ಯಪ್ಪ ಅಯ್ಯಪ್ಪ ಬೀಳುತ್ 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 ಬಗುಣಿ. ಇಷ್ಟು ಕಷ್ಟ ಬಿಟ್ಟು ಮಗಚಿ ಮಗಚಿ ಏ ಹುಳ ಬಿಡೋದು.
ಹಿಡ್ಕೋ ಶ್ರೀ, ಹಿಡ್ಕೋ ಶ್ರೀ. ಇಲ್ಲ, ಏನಲ್ಲ ಹುಳ ಅದು.
ಏ ಹಿಡ್ಕೊ ಹಿಡ್ಕೊ ಬೀಳುತ್ತ.
ಈ ಸಿರಿ ತಿರ್ಗಾಕತ್ತ, ತಿರ್ಗಾಕತ್ತು ತಿರ್ಗಾಕತ್ತು, ಹಿಡ್ಕೊ.
ಏ ಹೋತ ಹೋತ್ ಬಗುಣಿ ಹೋತು.
ಹಾಂ, ವೆರಿ ಗುಡ್.
ಕಾಲಿ ಕಾಲಿ ಕಾಲಿ.
ನೋಡಲ್ಲಿ.
ಇಷ್ಟು ಕಷ್ಟ ಬಿಟ್ಟು ಪಾವು ಬಜ್ಜಿ ಮಾಡಿ ನಮ್ಗೆ ತಿನ್ನಿಸ್ತಾರೆ ನೋಡ್ರಿ. ಈಗ ಅವರು ಪಾವು ತಂದಾನ, ಈ ತಾಯಿ ಮಗ್ಚಕತ್ತಾಳ, ಮಗ ತೆಕ್ಕ ಬಡ್ದು ಹಿಡ್ದಾನ ನೋಡ್ರಿ.
ಗಂಡು ಅಂದ್ರೆ ಗಂಡು, ಭೂಪತಿ ಗಂಡು, ಬೆಂಕಾಪುರದ ಏನು ಬಂಕಾಪುರದ ಬೆಂಕಿ ಚೆಂಡು, ಬಹದ್ದೂರ್ ಗಂಡು, ಆಹಾ ಬಹದ್ದೂರ್ ಗಂಡು. ಎಸ್, ಓಕೆ ಮಾಡಿಬಿಡಪ್ಪಾಜಿ, ಡನ್ ಮಾಡು, ಡನ್.
ಮಾಡ್ತಾನವ.
ಹಾ, ಡನ್. ಹೆಲಿಕಾಪ್ಟರ್ ಎಷ್ಟು ನೋಡಿದ್ವಿ, ಹೆಂಗ್ ಮ್ಯಾಗ ಹೋಗಿದ್ವಲ್ಲ, ಕರೆಂಟ್ ಹತ್ತುತ್ತಿದ್ದು.
ಲೈಟ್ ಇದ್ದು ಅಲ್ಲ, ಎಷ್ಟಿದ್ದು ಅಪ್ಪಿ ಲೈಟು? ಲೈಟ್ ಎಷ್ಟಿದ್ದು ನೀನು ನೋಡ್ದೆಲ್ಲ? ಎಷ್ಟಿದ್ದು? ಮೂರಿದ್ದು. ಅಣ್ಣಗೆ ಹೇಳು, ಅವ ನೋಡಿಲ್ಲ ಅಂತ. ಚಿನ್ನು ನೋಡಿಲ್ಲ, ನೋಡಿ ಚಿನ್ನು ನೀನು
ಕೈ ಹಾಕ್ಬಾರ್ದು, ಕೈ ಹೊಲಸಿಗೆ ಹ್ಯಾಂಡ್ ವಾಶ್ ಮಾಡ್ಬೇಕು ನೀನು.
ಇಲ್ಲ.
ನೀನು ನೋಡಿಲ್ಲ ಹೆಲಿಕಾಪ್ಟರ್ ಅಲ್ಲಿ?
ನೋಡ್ತೀಯ?
ಇಲ್ಲ.
ಓ ಶಿರಿ ಬಂದಿದ್ವಿಲ್ಲಪ್ಪಾಜಿ ಅಲ್ಲಿ.
ಅಯ್ಯೋ,
ಎಷ್ಟು ಬಂದಿದ್ದು? ಬೂರ್ರಿ ಬೂರು.
ದನಿ ಸಣ್ಣ ಹುಡುಗನ್ ದನಿ ಪನಿ ನೋಡಿ ಮಾರಿ ನೋಡಿದ್ರ ಅಲ್ಲ, ದನಿ ಅವ್ನ ಮಾರಿ ನೋಡಿದ್ರ ಇದೇನು ಹುಡುಗ ಉಡಾಳಿಲ್ಲ ಅನ್ನಂಗೆ ಅನ್ಸುತ್ರಿ.
ಮಸ್ತಿ ಮಾಡಲ್ಲ. ಹಾಂ, ಮಸ್ತಿ ಮಾಡಬಾರ್ದು ಅನ್ಸುತ್ತೆ, ಸುಡಾಕತ್ತೈತ.
ಕೆಲಸ.
ಏಕ್ ನಂಬರ್ ಕೆಲಸ ರೀ. ನಾಳೆಗೆಲ್ಲ ಅವ್ರ ಅಪ್ಪರು ಎಷ್ಟರ ತ್ರಾಸಾಗಲಿ ಎಡಿಟ್ ಮಾಡಿ ಇರ್ಬಿ ಐತದ್ರಾಗ
ಇಲ್ಲ, ಎಲ್ಲೈತಾನೆ ಇಲ್ಲ.
ಹಾಕ್ಯಾನ.
ನಾ ಓಣೆಗ ಅಲ್ಲ, ಏನದು ಚಿನ್ನು, ಏನದು ಹಾಡ
ನಾಳೆ ನಾ ಒಣಗ ದೋಸ್ತ ಮಸ್ತೈತಿ ಮಾಲ, ನಡುಕೊಂದ
ಮಸ್ತೈತಿ ಮಾಲ.
ಸುಮ್ಮ.
ಹೊಂಟರ ಕೆಂಪ ಹೊಡಿತಾವಲ್ಲ ಅಕ್ಕಿ ಮಾರಿಯ ಮ್ಯಾಲ,
ಅಕ್ಕಿ ಮಾರಿಯ ಮೇಲ.
ಮ್ಯಾಲ ಬೋಳತಾವ ಬಾರಿ ಡಿಂಪಲ್ಲ.
ಈಗ ನಿಮ್ಮ ಬಾಯಾಗ
ಮಾರಿ ಮ್ಯಾಗ ಗಲ್ಲದ ಮ್ಯಾಗ.
ಅಕ್ಕಿ ಅಬ್ಬಬ್ಬ, ನೀ ಯಾವಾಗ ಕೇಳಿಯಪ್ಪ ಜನಪದ? ಡಿಕ್ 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 ಡಾಕ್ಟ್ರಾಗ. ವಾವ್, ನಮ್ಮ ಶ್ರೀ ಎಲ್ಲರಿಗೆ ಡಿವೈಡ್ ಮಾಡ್ತಾನೆ ಈಗ.
ಇವು ಇದ್ರಾಗ ಇರ್ಬೇಕು. ಸರಿ ಸರಿ ಅಪ್ಪಾಜಿ, ಅದ್ರ ನೀರು.
Hi friends.
ದೊಡ್ಡದ್ರಾಗ ಇಡ್ರಿ ಅವೆಲ್ಲ.
ಅನ್ನ ಸಾರು. ಏ ಸುಡ್ತಿ ಕುಸ್ಬಿತ್ತು.
ಅದಕ್ಕೆ ಸರಿ.
ಮುಕ್ಕೊಂಡಿದ್ದು ನೋಡಿ ಇವು ಎಂತ ಚಂದ.
ಏನ್ ಮಾಡಿದೇವಿ?
ಇವು ನಾಲ್ಕು ಪ್ಲೇಟಿಗೆ ಹಾಕ್ಕೊಡ್ರಿ, ನಾಲ್ಕು ಪ್ಲೇಟ್ ಹಾಕಿ ಸ್ವಲ್ಪ.
ಇವ್ರದ ಡೇಂಜರ್ ಐತೆಪ್ಪ ಯಪ್ಪ ಸರ್.
ಅದೇ.
ಹಾಯ್ ಫ್ರೆಂಡ್ಸ, ನೋಡ್ರಿ ಈಗ ನಾವು ಅಲ್ಲಿ ಬಿರ್ಲಾ ಟೆಂಪಲಿಗೆ ಹೋಗಿ ಬಂದು ಅಣ್ಣನೂ ಕೂಡ ಒಂದು ಎಳ್ನೀರು ಇತ್ತು ಮನೆ ಒಳಗೆ, ಮತ್ತು ಒಂದು ನಾಲ್ಕೈದು ಕಾಯಿದು ಕೊಟ್ನಿ. ನೆಕ್ಸ್ಟ್ ಇವಾಗ ದೊಡ್ಡ ದೊಡ್ಡ ತಾಟ್ ತಗೊಳೋದಕ್ಕಿಂತ ಹೆಂಗಿದ್ರು ಪಾವು ಕೈಯಾಗ ಹಿಡ್ಕೊಂಡು ತಿಂತೀವಲ್ಲ ನಾವು, ಅದಕ್ಕಾಗಿ ಸಣ್ಣ ಪ್ಲೇಟ್ ತೊಗೊಂಡ್ಬಿಟ್ರೆ ಆಯ್ತು ಅನ್ಕೊಂಡು ಸಣ್ಣ ಪ್ಲೇಟ್ ತೊಗೊಂಡಿವ್ರಿ. ಮಸ್ತ್ ಅಂದ್ರೆ ಮಸ್ತ್ ಪಾವಜಿ ಆಗೈತಿ ಅಂತ ನಾ ಹೇಳಕತ್ತೀನಿ. ತಿಂದು ಟೇಸ್ಟ್ ನೋಡಿದವ್ರು ಹೇಳಿದ್ರ ಚಂದ ಅನ್ಸುತ್ತೆ. ಬಹುಶಃ ನಮ್ಮ ಚಿನ್ನು ಫಸ್ಟ್ ಟೈಮ್ ಅನ್ಸುತ್ತೆ ತಿನ್ನೋದು. ಇಲ್ಲಿ ಚಿನ್ನು ಅವಂದು ಅಭಿರುಚಿ ತಿಳ್ಕೊಬೇಕ್ರಿ ಈಗ. ಮಮ್ಮಿ ಉಂಡ, ಮಮ್ಮಿ ಸೊಲ್ಲಾಪುರದಾಗ ತಿಂದಾರ, ಹೊರಗಡೆನೂ ತಿಂದಾರ,
ನೀವು ಇದ್ರಾಗ ಹಾಕ್ಕೊಡ್ರಿ.
ನಾಲ್ ತೊಡ್ದಾಗ ಮಾಡ್ದಾಗ ನಾಲ್ ತೊಡ್ದಾಗ ತಿಂದಾರ.
ತುಪ್ಪ ಹಾಕಿ,
ಆ್ಯಕ್ಚುಲಿ ಹೇಳ್ಬೇಕಂದ್ರ ನಮ್ಮ ಚಿನ್ನು ಫಸ್ಟ್ ಟೈಮ್ ರೀ.
ತಡಿಯಪ್ಪು.
ಉಳ್ಳಾಗಡ್ಡಿ, ಬರೀ ಉಳ್ಳಾಗಡ್ಡಿ.
ನಮ್ಮ ಮನೆಯವರು ಉಣ್ಣೋದೇ ಟೇಸ್ಟ್ ರೀ. ಇವ್ರು ಯಾರು ಉಣ್ಣೋದು ನಮಗೇನು ಅಷ್ಟು ಪಸಂದಿಲ್ಲ.
ಯಪ್ಪ ಸುಡ್ತೈತೆ.
ಯಾಕಂದ್ರ ವಿಡಿಯೋಕ ಯಾವ ಥರ ಬೇಕು ಆ ಥರ ಎಲ್ಲ ತೋರ್ಸೋದಂದ್ರ ನಮ್ಮ ಮನೆಯವ್ರು ಕರೆಕ್ಟ್ ಆಗಿ. ಓಮು ಗರಮೆ ಬಾಬಾ.
ಸರಿ ಮುಟ್ಬೇಡ ಸರಿ.
ओमू देखो गाड़ी किधर है तेरा गाड़ी दिखाओ, तेरा ड्रेस पे गाड़ी दिखाओ.
ಇದ್ರ ಹಾಕೋರಿ ಸಾಂಬಾರ್, ಇದನ್ನ ಹಾಕೋರಿ.
ನಿಮ್ಮ ಮಕ್ಕಳು ನೀವು ಹುಷಾರ, ನಾ ಈಗ ಹೇಳ್ತೀನಿ.
ನಿಂಬೆಹಣ್ಣು, ಉಳ್ಳಾಗಡ್ಡಿ.
ಸೂಪರ್ ಮಾಡೈತ್ರಿ ನೋಡ್ರಿ ಪಾವ್ ಹೆಂಗದಾವು. ಏ
बाबा गरम है बाबू.
ಪಾವ್ ಪೂರ್ತಿ.
ನೀವು ಹುಷಾರ ಚಿನ್ನು.
ಬೆಣ್ಣೆ ಒಳಗೆ ಫ್ರೈ ಮಾಡೈತಿ. ಏ ಶ್ರೀ, ಆಯ್ತು ಪುಷಿ, ಆಗುತ್ತಾ ಆಗುತ್ತಾ ತೆಗಿ.
ಸರಿ ಸರಿ ಸರಿ.
ಮುಟ್ಬಾರ್ದು.
ಸ್ಮೆಲ್ ಮಾತ್ರ ಎಷ್ಟು ಚಂದ ಬರಾತೈತ್ರಿ. ಓ ಬಾಬಾ.
ಕಾಲ್ ಹಚ್ಚು ನೋಡಿ. ಹೋಗ್ಬಿಡು.
ಏ ಬಿಡು.
ಓ हो हो ओ मम्मा देखो पप्पा क्या कर रहे हो देखो. वाओ तुप्पा डार्लिंग.
ತುಪ್ಪ.
ಮ್ಯಾಗ ಹೇಳ್ತಾವ ಡಿಂಪಲ್ಲ.
ಆಕ್ಚುಲಿ ಬೆಣ್ಣೆ ಹಾಕೊಂತಾರೆ.
देखो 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 क्या कर रहे देखो देखो. ಏ ನಮ್ ಶ್ರೀಗೆ ಒಂದಿಟ್ಟು ಹಾಕಿ ಕೊಡ್ಬೇಕು ತಿಂತಾನ. ಶ್ರೀ ತಿಂತಿ ಅಪ್ಪಾಜಿ? ವೆರಿ ಗುಡ್. ಅರ್ಧ ಪಾವ್ ತಗೋ ಅಪ್ಪಾಜಿ. ಇವ ನನ್ ಕೂಸ.
ಅದ್ರಾಗಲ್ಲ ಅದ್ರಾಗಲ್ಲ ಯಪ್ಪ, ಸರಿ ನಾನು ಹಾಕ್ತೀನಿ.
ಹೆಂಗ್ ಹೇಳಪ್ಪ, ನೀನೇ ಹೇಳಪ್ಪ.
ಪಪ್ಪನ ಕಡೆ ನೀನು ಹಿಂದಕ್ಕೆ ಸರಿ, ಪಪ್ಪ ಹೆಂಗ್ ದೂರ ಕುಂತಾನ ನೋಡು.
ಮಸ್ತ್ ಆಗೈತ್ರಿ. ಈ ಒಂದು ತುತ್ತು ಇಟ್ಕೊಂಡು ಇನ್ನೊಂದು ಉಣ್ಬೇಕು ಅನ್ಸಾಕತ್ತೈತಿ. ಮೊದಲು ಊಟ ಮಾಡೋಣ.
ತುಪ್ಪ ಹಾಕೊಂಡಿತ್ತಲ್ಲ ಅದ್ರೊಳಗೆ. ಚಿನ್ನು ನೀನು.
ಎಲ್ಲರೂ ವಾಂಗ.
ತಗೋ.
ಸ್ವಲ್ಪ ಸ್ವಲ್ಪ ಎತ್ಕೊಂಡ್ ತಿನ್ನು.
ಆಯ್ತು ಆಯ್ತು ಆಯ್ತು.
ಸೂಪರ್. ಫಸ್ಟ್ ಟೈಮ್ ಉಣ್ಣಾತಿಯಲ್ಲ? ಓಕೆ ರೀ, ನನಗೂ ಸಿಕ್ಕಾಪಟ್ಟೆ ಹಸಿವಾಗೈತಿ. ಮಕ್ಳು ಯಾಕೋ ಒಂದ್ ಸ್ವಲ್ಪ ಇದನ್ನ ಮಾಡತ್ತಾರ. ಒಬ್ಬ ಮಲ್ಕೊಂಡ್ರ ಮತ್ತ್ ಸ್ವಲ್ಪ ಶಾಂತ ಅನ್ಸುತ್ತ. ನಾ ಮಲಗಿಸ್ತೀನಂತ, ಬಾಯ್.
ಹರ್ಕೊಂಡು ಹರ್ಕೊಂಡು ಹಿಂಗೆ ಹಿಂಗೆ.
ಎತ್ಕೊ. ಅವ ಶಾಣೆ ಅದಾನಲ್ಲ ಅಣ್ಣ, ಹೆಂಗೆ ಎತ್ಕೊಂತಾನ ಹಂಗೆ ಎತ್ಕೊಂತಾನವ. ಬರ್ರಿ, ಇದ್ರದ್ದು ರುಚಿ ನೋಡಿ ಬಾಯಿ ಚಪ್ಪರಿಸಿ ತಿಂದು ನಾಲ್ಗೆ ರುಚಿ ನೋಡ್ಬೇಕಂತಾರಲ್ರಿ, ಹಂಗತಿ ಕೊಡ್ತೀನಿ ಸರಿ. ಮಕ್ಳಿದ್ದ ಮನಿ ಆದ್ರೂ ಇಷ್ಟು ಎಲ್ಲ ಮಾಡಿ ಹೋಗಿ ನಾವೆಲ್ಲ ದೇವಸ್ಥಾನ ತಿರುಗಾಡಿ ನೋಡಿ ಎಂಜಾಯ್ ಮಾಡಿ ಟೈಮ್ ಆಗೈತಿ. ಇನ್ನು ಅವರು ಮಲ್ಕೊಂಡಿಲ್ಲ. ಈ ಗುಂಡು ಕಡೆಗೆ ಆಗೋದ್ರಾಗ ಎಷ್ಟಾಗತ್ತ ಗೊತ್ತಿಲ್ಲ.
11
ಮಾಡೋರ್ ಕೈಯಾಗಂತ ಯಾವಾಗಾರ ಆಗಲ್ರಿ, ಮಾಡಾರ್ ಕೈಯಾಗ, ಓಡಾರ್ ಕಾಲಾಗ, ನೀಡೋರ್ ಕೈಯಾಗ. ಇವು ಮೂರು ಹಿರಿಯರು ಹೇಳಿದ ಗಾದಿ ಮಾತು. ಅಲ್ಲಿಂದ ಹೋಗಿ ಬರೋದ್ರಾಗ ಇದನ್ನೆಲ್ಲ ಕುದಿಸಿಟ್ಟು ಹೋಗಿದ್ರಿ. ಬಂದು ಮಗಚಿ ಒಗ್ಗರಣೆ ಹಾಕಿ ಮಗ್ಚದ ತಾಯಿ ಮಗ ಹೆಂಗ್ ಮಗ್ಚಿದ್ರು, ಎಷ್ಟು ಕಷ್ಟ ಬಿಟ್ರು, ಜಿಟ್ಟಿ ಕಾಲ್ ಕೊಟ್ಟು ಶ್ರೀ ಹೆಂಗ್ ಮಗ್ಚಾನ ಅನ್ನೋದು ನೋಡಿರಿ. ಎಲ್ಲರೂ ಇಷ್ಟೆಲ್ಲ ಕಷ್ಟದಾಗ ನೋಡ್ತಾರ ಮಾಡ್ತಾರ ಅಂದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಯಾರ್ದು 1 ರೂಪಾಯಿ ಯಾವಾಗ್ಲೂ ಹೇಳ್ತಿರ್ತಾರ, ನೀವೆಷ್ಟು ನೋಡ್ತೀರಿ, ಎಷ್ಟು ಖುಷಿಲಿಂದ ಸರು ಮಕ್ಕಳು ಕೂಡ ಭಾಳ ಕಷ್ಟ ಬಿಡ್ತೀವಿ, ನೀನು ಭಾರಿ ಗಟ್ಟಿ ಅಂತೀರಿ. ಖರೆ ಅಂದ್ರ ಗಟ್ಟಿ ನೋಡ್ರಿ, ಗಟ್ಟಿ ಆದ್ರ ದೇವ್ರ ಗಟ್ಟಿ ಅಕ್ಕನಂತ. ಈಗ ಮಕ್ಳು ಸಲಾಗಿ ಇಷ್ಟೆಲ್ಲ ಕಷ್ಟ ಬಿಡ್ತಾಳ್ರಿ. ನಾಳೆ ಅಕ್ಕಿಗಿನು ದೇವ್ರು ಬರ್ತಾನ, ಚೊಚ್ಚಲ ಮಕ್ಕಳ ಗಂಡ ಆಗ್ಯಾವು. ಆದ್ರ ಆ ಕಷ್ಟ ಬಾಯಿಲಿ ಹೇಳ್ಕೊಂಡು ಕಮ್ಮಿ ಅದನ್ನ ನೋಡ್ಬೇಕು, ಅನ್ಭವಿಸ್ಬೇಕು. ಒಂದ್ ತಾಸುನು ಇಬ್ರು ಸ್ವಲ್ಪ ಸುಮ್ಮಿರಂಗಿಲ್ಲ. ಯಾವಾಗ ಮಕ್ಕೊಂಡಿರ್ತಾರ ಅವಾಗ ಅಷ್ಟೇ ಆಕಿ ಟೈಮ್ ಸಿಗ್ತೈತಿ.
ನಾಳೆ ಮೇರೆ ಬಾಬಾ ಜೋರೆ ಮೇರೆ ಬಾಬು ನಾಳೆ ಮಮ್ಮ ನಾ
ಅದನ್ ಬಿಟ್ರಿ ಹೇಳ್ತೀನ್ರಿ, ರೂಮು ಒಳಗೈತಿ, ಬಟ್ಟಿ ಒಗ್ಯೋದು, ಜಳಕ ಮಾಡೋದು ಎಷ್ಟು ಸೆಕೆ ಆಗತ್ರಿ. ಜಳಕ ಮಾಡಿ ಬಟ್ಟಿ ಒಗ್ಯಾಕ ಹತ್ತಿದ್ರು ಅಂದ್ರ ಅಬಾಬಾಬಾ ಮೈಯಾಗ ಅರ್ಧ ಬಕೆಟ್ ನೀರ್ ಹರ್ದಂಗ ಅಕ್ಕ ನೋಡ್ರಿ. ಅತ್ತನ ಮನೆಗಳು ಕುದಿ ಜಳ ಸ್ವಲ್ಪ ಅದ್ರಾಗ.
ಇಲ್ಲಿ ಜಳ ಏನಂತೇಳಿ ನಾಳೆ ನಾಳೆ ಹೊಡೆದಾಗ ಫುಲ್ ಡೀಟೇಲ್ಸ್ ಹೇಳಕತ್ತಿ.
ಹೇಳ್ತೀನಿ.
ಯಾಕಂದ್ರ ನಾ ಫೋನ್ ಹಚ್ಚಿದಾಗ ನೀ ಸಿಗಂಗಿಲ್ಲ, ನೀ ಸಿಗಂಗಿಲ್ಲ ಅಂತಿದಿ. ಎಲ್ಲಾ ಫೋನ್ ಚಾರ್ಜಿಗೆ ಗೀಜಿಗೆ ಇಟ್ಟು ಟಿವಿ ಹಚ್ಚಿ ಕಿಟಕಿ ಬಾಕ್ಲೆಲ್ಲ ಮುಚ್ಕೊಂಡು ಒಳಗ್ ಹೋದ್ರ ಬಟ್ಟಿ ಹೋಗಿ ಜಳಕ ಮಾಡಿ ಹೊರಗೆ ಬರೋದು.
ಇಟ್ಕೊಂಡು ನೋಡಿ ನೋಡಿ ಬಾಯಾಗ ನೀರ್ ಬಂದಿಂದ ಆಮೇಲೆ ಹಸುವ ಮಿಕ್ಕಿದಂಗ ಆಗತ್ತ. ಇದು ಪಾವು ಬಜ್ಜಿ ತಿಂದು ನಾವು ಆಮೇಲೆ ಮತ್ತೆ ಸಿಗ್ತೀವ್ರಿ. ಎಲ್ಲರಿಗೆ ಹಾಯ್.
ರೀ ಮಾಡ್ಬೇಡ.